ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕಬ್ಬಿನ ದರ ನಿಗದಿ ಮಾಡದ ಸರ್ಕಾರಕ್ಕೆ, ಪರಿಹಾರ ನೀಡದ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಸರ್ಕಾರಕ್ಕೆ ಕಣ್ಣು, ಕಿವಿ, ಮೂಗ, ಮಾನ, ಮರ್ಯಾದೆ ಅನ್ನೋದು ಇತ್ತಪ್ಪ ಅಂತಂದ್ರೆ, ನಾಳೆ ನವೆಂಬರ್ 1ನೇ ತಾರೀಕು ನಮ್ಮ ಜಿಲ್ಲೆಯ, ರಾಜ್ಯದ ರಾಜ್ಯೋತ್ಸವ ದಿವಸ ರೈತರಿಗೆ ಸಿಹಿ ಸುದ್ದಿ ಕೊಟ್ಟರೆ ಒಳ್ಳೆಯದು. ಇಲ್ಲಪ್ಪ ಅಂತಂದರೆ ಎಲ್ಲ ಫ್ಯಾಕ್ಟ್ರಿ ಮುತ್ತಿಗೆ ಹಾಕಿ ರೈತ ಬೀದಿಗೆ ಇಳಿಯುವಂಥ ಕಾರಣ ಸಂದರ್ಭ ತರುವಂಥ ಕೆಲಸ ಇವತ್ತಿನ ಸಿದ್ದರಾಮಯ್ಯನವರು ಸರ್ಕಾರ ಮಾಡತೈತಿ. ದಯವಿಟ್ಟು ಯಾವುದೇ ಕಾರಣಕ್ಕೆ ಎಚ್ಚೆತ್ತು ಕೊಟ್ಟ ಇವತ್ತೇನಾರ ಅವರು ರೈತರ ಅನ್ನ ಉಣ್ಣಾತೀರಪ್ಪ ಅಂತಂದ್ರೆ, ಜೀವ ರೈತರ ಹೆಸರ ಮೇಲೆ ಬದುಕಾತೀರಂದ್ರ, ರೈತರಿಗೆ ಮಹಾರಾಷ್ಟ್ರ ಮಾದರಿ ಒಳಗ ಬೆಲೆ ಕೊಡಲೇಬೇಕು. ಇಲ್ಲಂದ್ರೆ ನೋಡ್ರಿ, ಮಹಾರಾಷ್ಟ್ರ ಮಾದರಿ ಒಳಗೆ ಸದ್ಯ ನಮ್ಮ ಬೇಡಿಕೆ 5,000 ಐತಿ. ಮಹಾರಾಷ್ಟ್ರದಾಗ 3,750 ರೂಪಾಯಿ. ಪಂಡ್ರಾಪುರ ಕಾರ್ಖಾನೆ ಆಲ್ರೆಡಿ ಚಾಲೂ ಮಾಡೈತಿ. ಒಬ್ರು 3,500 ಮಾಡ್ಯಾರ. ಎಲ್ಲ ಮಾಡ್ತು ಅಂತ 10 ತಾರೀಕು ಗಡುವು ಕೊಟ್ಟಿದ್ದಾರೆ ನಮ್ಮ ರಾಜು ಶೆಟ್ಟಿ ಸರ್, ಮಹಾರಾಷ್ಟ್ರದ MP ಅವರು. ಇವತ್ತು ಕರ್ನಾಟಕದಾಗ ಇವತ್ತು ನೀತಿ ಇಲ್ಲದಂತ ರಾಜಕಾರಣಿ, ಜನ ಒಡೆಯುವಂತ ಇವತ್ತಿನ ಸರ್ಕಾರ, ರೈತರು ಬೀದಿ ತರುವಂತ ಸರ್ಕಾರ. ದಯವಿಟ್ಟು ಏನಾರ ಈ ಸಾರಿ ದರ ಘೋಷಣೆ ಮಾಡದೇ ಇದ್ರೆ ರೈತರು ಕ್ರಾಂತಿಕಾರಿಯಾಗಿ ಹೋರಾಟ ಮಾಡಲಿಕ್ಕೆ ಸದ್ಯ.
ಓಕೆ, ನಿಮ್ಮ ಹೆಸರು?
ಗಣೇಶ್ ಶೇಖರ, ರೈತ ಸಂಘದ ರಾಜ್ಯಾಧ್ಯಕ್ಷರೇ. ಇನ್ನೊಂದು ವಿಷಯ ಸರ್, ಭೂಮಿ.